To society ಎಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನುಡಿಯಂತೆ ಭಾರತೀಯ ವಿದ್ಯಾರ್ಥಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಗೌತಮ್ ಗುಂಡ್ಲುಪೇಟೆ ತಂಡವು ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನು ಮಾಡಲಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರಾದ ಕುಮಾರಿ ಸಾಕ್ಷಿ ಮತ್ತು ತಂಡದವರು.
ನೀಡದಿರು ಶಿವ ಬಾಗುವುದು ನನ್ನ ಕಾಯ, ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಹಂಬಲಿ, ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಈ ದಿನ ನಮ್ಮೂರಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಿಸೋ ಕಾರಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ನಾನು ಕಲಿತಂತ ಶಾಲೆ, ಆಡಿ ಬೆಳೆದಂತ ಈ ಒಂದು ಶಾಲೆಯಲ್ಲಿ ಮೊದಲನೇದಾಗಿ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಭಾರತೀಯ ವಿದ್ಯಾರ್ಥಿ ಸಂಘದ ಸಹ ಪ್ರಾಯೋಜಕತ್ವದಲ್ಲಿ ಈ ಒಂದು ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲೇ ಮೊದಲು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದನ್ನ ನಾನು ಇಡೀ ಗುಂಡ್ಲುಪೇಟೆ ತಾಲೂಕಿನ ಹಲವು ಶಾಲೆಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದು ನನ್ನ ಮೊದಲ ಪ್ರಯತ್ನ, ನನ್ನ ಮೊದಲ ಹೆಜ್ಜೆ. ಆ, ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಅಣ್ಣಂದ್ರು ನನಗೆ ಬೆಂಬಲವನ್ನ ನೀಡಿದ್ರು. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಸಾಧ್ಯ ಆಯಿತು ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಮುಂದಿನ ದಿನಗಳಲ್ಲೂ ಸಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನ ಮಾಡೋ ನಿಟ್ಟಿನಲ್ಲಿ ಆ, ನಾನು ಪ್ರಯತ್ನ ಮಾಡ್ತೇನೆ ಭಾರತೀಯ ವಿದ್ಯಾರ್ಥಿ ಸಂಘದ ಸಹಕಾರತ್ವದಲ್ಲಿ ಅಂತ ಹೇಳ್ತಾ ನನ್ನ ಒಂದು ಚಿಕ್ಕದಾಗಿ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you.
ಬಹಳ ಒಂದು ಒಂದು ಸಮಾಜಮುಖಿಯಾಗಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ತಾನು ಕಲ್ತಂತ ಶಾಲೆಗೆ ಏನಾದ್ರೂ ಮಾಡ್ಬೇಕು, ಮತ್ತೆ ತಾನು ಕಲ್ತಂತ ಶಾಲೆ ನನ್ನ ಒಂದು ಆರ್ಥಿಕ ಸಹಾಯದಿಂದ ಅಥವಾ ಸಾಮಾಜಿಕ ಕಳಕಳಿಯಿಂದ ಈ ಶಾಲೆಯನ್ನ ಉತ್ತುಂಗಕ್ಕೇರಿಸ್ಬೇಕು ಅಂತ ಏನು ಒಂದು ಕನಸು ಕಟ್ಕೊಂಡಿದ್ದಾರೆ, ಆ ಕನಸನ್ನ ನನ್ಸು ಮಾಡ್ಲಿಕ್ಕೆ ಒಂದು ಒಂದು ಪ್ರಯತ್ನವನ್ನ ಈ ಶಾಲೆಯಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆ ಪಡುವ ವಿಚಾರ. ಯಾಕೆಂದ್ರೆ ಈ ದೇಶಕ್ಕೆ, ಈ ನಾಡಿಗೆ, ಒಂದು ಈ ವಿಶ್ವಕ್ಕೆ ಮಾದರಿಯಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿರತಕ್ಕಂಥ ನಮ್ಮ ರಾಷ್ಟ್ರದಲ್ಲಿ ಇವತ್ತು ವಿಶೇಷವಾದ ಒಂದು ದಿನ. ಆ ಸಂವಿಧಾನದಿಂದಂದು ತಾನು ಬೆಳೆದಂತಹ, ತಾನು ಹುಟ್ಟಿದಂತಹ ಶಾಲೆಗೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ತುಡಿತ ಇಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಗೌತಮ್ ಗುಂಡ್ಲುಪೇಟೆ ತಂಡದವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಸ್ನೇಹಿತರೆ, ಏನಿವತ್ತು ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬರೀ ದೊಡ್ಡ ತುಪ್ಪೂರು ಅಂತಲ್ಲ, ನಮ್ಮ ಗ್ರಾಮೀಣ ಮಕ್ಕಳು, ಗ್ರಾಮೀಣ ಪ್ರತಿಭೆಗಳು ಎಲ್ಲಿ ಬೆಳೀತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಗೌರ್ಮೆಂಟ್ ಶಾಲೆಯಲ್ಲಿ. ನಾವೆಲ್ಲ ಕೂಡ, ನಾನು, ಈಶ್ವರ್ ಇರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಎಲ್ಲ ಕನ್ನಡ ಮೀಡಿಯಂ ಮತ್ತೆ ಸರ್ಕಾರಿ ಶಾಲೆಯಲ್ಲೇ ವ್ಯಾಸಂಗ ಮಾಡಿದಂಥವ್ರು. ನಾವು M S C P H D ಮಾಡೋ ಸಂದರ್ಭದಲ್ಲಿ ನಾವು ನ- ನಮ್ಮ ಒಂದು ಸಮಯವನ್ನು ಸಹ ಈ ಸರ್ಕಾರಿ ಶಾಲಾ ಮಕ್ಕಳಿಗೆ ಫ್ರೀಯಾಗಿ ಟ್ಯೂಷನ್ ಮಾಡ್ಬೇಕು ಅಂತ ಹೇಳಿ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ನಾವು ಕುದುರೆಮಾಳ ಸ್ಲಮ್ಗಳಲ್ಲಿ ಹೋಗಿ ಉಚಿತವಾಗಿ ಪಾಠ ಮಾಡುವಂತ ಕೆಲಸ ಕಾರ್ಯಗಳನ್ನ ನಾವು ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಮಾಡ್ತಾ ಇದ್ದು, ಆ ನಿಟ್ಟಿನಲ್ಲಿ ಇವತ್ತು ಗೌರ್ಮೆಂಟ್ ಶಾಲೆಗಳು ಯಾವುದೇ ಪ್ರೈವೇಟ್ ಶಾಲೆಗಳಿಗೆ ಕಡಿಮೆ ಇಲ್ಲ. ಆದ್ರೆ ನಮ್ಮಲ್ಲಿ ಸವಲತ್ತುಗಳು ಮತ್ತೆ ಸೌಕರ್ಯಗಳು ಕೊರತೆ ಇರ್ಬೋದು. ಆದ್ರೆ ನಮ್ಮ ಜ್ಞಾನಕ್ಕೆ ಮತ್ತೆ ನಮ್ಮ ಮಕ್ಕಳ ಒಂದು ಪ್ರತಿಭಾ ಪ್ರತಿಭೆಗಳಿಗೆ ಮತ್ತೆ ಅವ್ರ ಅವರಲ್ಲಿರೋ ಒಂದು ನಾಲೆಡ್ಜ್ನ ಹೊರೆ ತೆಗೆಯೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎಲ್ಲಾ ಶಾಲಾ ಕಾಲೇಜುಗಳಿಗೆ, ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನೇನು ಬೇಸಿಕ್ ನೀಡ್ಸ್ ಏನಿದೆ, ದೊಡ್ಡದಾಗಿ ಏನು ದೊಡ್ಡ ದೊಡ್ಡದಾಗಿ ಏನು ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಬೇಸಿಕ್ ನೀಡ್ಸ್, ಮೂಲಭೂತ ಸೌಕರ್ಯಗಳು ನಮ್ಮ ಕೈಲಿ ಏನಾಗುತ್ತೆ ಅದನ್ನೆಲ್ಲ ನಾವು ಕೂಡ ವಿದ್ಯಾವಂತರು, ಇಲ್ಲಿ ಕಲ್ತಂತವ್ರು, ಇಲ್ಲಿ ಬೆಳೆದಂತವ್ರು, ಊರಲ್ಲಿ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥವ್ರು, ವಿದ್ಯಾವಂತರು, ಬುದ್ಧಿವಂತರು ಈ ಶಾಲೆಯ ಒಂದು ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ನಾವು ಆಸರೆಯಾಗಿ ನಿಲ್ಬೇಕು. ಏಕೆಂದ್ರೆ ಸರ್ಕಾರಿ ಶಾಲಾ ಮಕ್ಕಳು ಶಾಲೆಗೆ ಯಾರು ಬರ್ತಾರೆ ಅಂದ್ರೆ ನಮ್ಮ ತೀರಾ ಕಡು ಬಡದ ಕಡು ಬಡತನದ ನಮ್ಮ ಮಕ್ಕಳು ಬರ್ತಾರೆ. ಆ ಮಕ್ಕಳಿಗೆ ಒಂದು ಗೈಡೆನ್ಸ್ ಇರಲ್ಲ. ಆ ಮಕ್ಕಳಿಗೆ ಒಂದು ಮುಂದೆ ಏನ್ ಓದ್ಬೇಕು, ನಾನು ಏನಾಗ್ಬೇಕು, ಮತ್ತೆ ಸಮಾಜದಲ್ಲಿ ನಾನು ಯಾವ ತರ ಬದುಕ್ಬೇಕು ಅನ್ನೋ ಒಂದು ಶಿಕ್ಷಣ ಈಗ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ತುಂಬಾ ಕೊರತೆ ಎದ್ದು ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರುಗಳು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಮ್ಮ ಸಾಮಾಜಿಕ ಸಹಭಾಗಿತ್ವದಲ್ಲಿ ಎಲ್ಲ ಒಂದು ಶ್ರಮಿಸಿ ಈ ಶಾಲೆಯ ಶ್ರೇಯಾಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ. ಮತ್ತೆ ಮುಂದೆ ಈ ಶಾಲೆಗೆ ಬೇಕಾದಂತಹ ಎಲ್ಲ ಏನೇನ್ ಸಣ್ಣ ಪುಟ್ಟ ಏನೇನ್ ಸೌಕರ್ಯಗಳನ್ನ ಏನ್ ಹೇಳ್ತೀರಿ ಅದಕ್ಕೆ ನಾನು ನನ್ನ ತನು ಮನ ಧನವನ್ನ ಅರ್ಪಿಸಿ ನಾನು ಕೂಡ ಮುಂದೆ ಈ ಶಾಲೆಗೆ ಏನಾದ್ರೂ ಬೇಕಾದ್ರೆ ಮುಂದಿನ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಿ, ಏನ್ ಬೇಕು ಅದನ್ನ ಕೊಡ್ಸೋಂತ ಕಾರ್ಯಕ್ರಮವನ್ನ ನಾನು ಮಾಡ್ತೀನಿ. ಮತ್ತೆ ಈ ನಿಟ್ಟಿನಲ್ಲಿ ಮಕ್ಕಳು ದಯಮಾಡಿ ಈಗ್ಲಿನ ಕೂಡ ಇದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೆ, ನೀವು ಸಣ್ಣದಾಗ್ಲಿದ್ದಾಗಲೇ ಎಲ್ಲ ಸಂಸ್ಕೃತಿ ಮತ್ತೆ ನಿಮ್ ನಿಮ್ಮ ಶಿಕ್ಷಣವನ್ನ, ನಿಮ್ಮ ಶಿಕ್ಷಕರನ್ನ ಗೌರವಿಸುವಂಥದ್ದು, ತಂದೆ ತಾಯಿಯನ್ನ ಗೌರವಿಸುವಂಥದ್ದು, ಇವೆಲ್ಲ ಸಂಸ್ಕೃತಿಯನ್ನ ಈ ಸಣ್ಣ ಏಜಲ್ಲೇ ನೀವು ಕಲ್ತ್ಕೋಬೇಕು. ಈ ನಿಟ್ಟಿನಲ್ಲಿ ದೊಡ್ಡ ತುಪ್ಪೂರ್ಗಲ್ಲ, ಈ ದೊಡ್ಡ ತುಪ್ಪೂರು ಶಾಲೆಯ ಮೂಲಕ ಈ ರಾಜ್ಯಕ್ಕೆ ಮತ್ತೆ ರಾಷ್ಟ್ರಕ್ಕೆ ಕೀರ್ತಿ ತರಿ. ಈ ನಿಟ್ಟಿನಲ್ಲಿ ನಿಮ್ ನಿಮ್ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಮತ್ತೆ ನನಗೆ ಇವತ್ತು ಸಂವಿಧಾನ ದಿನಾಚರಣೆ ಅಂಗವಾಗಿ ಇನ್ನು ಎರಡು ಮೂರು ಕಾರ್ಯಕ್ರಮಗಳಿಗೆ ಹೋಗ್ಬೇಕಾಗಿರೋದ್ರಿಂದ ಅನ್ಯತಾ ಭಾವಿಸದಲ್ಲೇ ದಯಮಾಡಿ ಕ್ಷಮಿಸಿ. ಮುಂದೆ ಇನ್ನೊಂದಿನ ಇನ್ನೊಂದು ಕಾರ್ಯಕ್ರಮ ಕಂಡಾಗ ನಾನು ತುಂಬಾ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ಅವಕಾಶಕ್ಕಾಗಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತೆ ಗೌತಮ್ ಗುಂಡ್ಲುಪೇಟೆ ತಂಡ ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ಪ್ರೀತಿಯ ವಂದನೆಗಳನ್ನ ತಿಳಿಸ್ತಾ ನಾನು ಈ ಸಭೆಯಿಂದ ನಿರ್ಗಮಿಸ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ಜೈ ಭೀಮ್, ಜೈ ಭಾರತ್.